Hi, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ತುಂಬ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಬಂದು ಗುರುವಾರದ ವ್ಲಾಗು, ಬುಧವಾರ ಮತ್ತು ಗುರುವಾರ. ಬುಧವಾರ ನೈಟು ನಮ್ಮ ಮನೇಲಿ ಆಲ್ಮೋಸ್ಟ್ ಬುಧವಾರನೇ ನಾನು ಹೂವು ಎಲ್ಲ ಮಾರ್ಕೆಟಿಂದ ತೊಗೊಂಬಂದು ನಾನೇ ಹೊಲ್ದು ಬಿಡ್ತೀನಿ. ಹಾಗಾಗಿ ಹೂವು ಎಲ್ಲ ಹೊಲಿದು ಎತ್ತಿಡ್ತಾ ಇದ್ದೀನಿ. ತುಳಸಿನೂ ಅಷ್ಟೇ, ತುಂಬ ಉದ್ದುದ್ದ ಕಟ್ಟಿರ್ತಾರೆ, ಅದನ್ನು ಮುಡ್ಸಿದ್ರೆ ಚೆನ್ನಾಗೇ ಇರಲ್ಲ. ಹಾಗಾಗಿ ನಾನೇ ತೊಗೊಂಬಂದು ಅದನ್ನೆಲ್ಲ ಮತ್ತೆ ಬಿಡಿಸ್ಬಿಟ್ಟು ಮತ್ತೆ ಕಟ್ತೀನಿ. ಕಟ್ಟಿ ಸಂಪಿಗೆ ಹೂವು ಕೂಡ ತಂದಿದ್ದೆ. ಸಂಪಿಗೆ ಹೂವು ಸಿಕ್ಕಿದ್ದ ರಾಯರಿಗೆ ತುಂಬ ಇಷ್ಟ, ಹಾಗಾಗಿ ಸಂಪಿಗೆ ಹೂವು ಕೂಡ ತಂದಿದ್ದೆ. ಒದ್ದೆ ಬಟ್ಟೆ ಮಾಡಿ ಅದನ್ನೆಲ್ಲ ಎತ್ತಿಡ್ತಾ ಇದ್ದೀನಿ. ಒದ್ದೆ ಬಟ್ಟೆ ಮಾಡಿಟ್ಟರೆ ಬೆಳಗ್ಗೆವರೆಗೂ ತುಂಬ ಫ್ರೆಶ್ ಅಂದರೆ ಫ್ರೆಶ್ ಆಗಿರುತ್ತೆ ಹೂವು. ಹಾಗಾಗಿ ಒದ್ದೆ ಬಟ್ಟೆ ಮಾಡಿ ಎತ್ತಿಡ್ತಾ ಇದ್ದೀನಿ. ಇವಾಗ ನಾನು ದೇವ್ರ ಸಾಮಾನೆಲ್ಲ ನೈಟೇ ತೊಳೆದಿಟ್ಬಿಡ್ತಿದ್ದೀನಿ. ಆಲ್ಮೋಸ್ಟ್ 11:15 ಆಗಿದೆ. ಇವಾಗಲೇ ಎಲ್ಲನೂ ಕೆಲಸ ಎಲ್ಲ ಮುಗಿಸಿ ದೇವ್ರ ಸಾಮಾನು ಕೂಡ ತೊಳಿತಾ ಇದ್ದೀನಿ. ಲಾಸ್ಟು ವೀಡಿಯೋದಲ್ಲೇ ನಾನು ನಿಮ್ಗೆ ಹೇಳಿದ್ದೆ ದೇವ್ರ ಸಾಮಾನ ಯಾವ ಥರ ಕ್ಲೀನ್ ಮಾಡ್ತೀನಿ ನಾನು ಅಂತ ಹೇಳಿ. ಎಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ ಗೊತ್ತಾ? ಟೂತ್ ಪೌಡರ್ ತೊಗೋಬೇಕು. ಪೌಡರ್ ತೊಗೊಂಡು ನೀಟಾಗಿ ಇದ್ರ ಮೇಲೆ ಈ ಥರ ಸ್ಕ್ರಬ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತಿಟ್ಟು ಮತ್ತೆ ನೀವು ನೋಡಿ, ಅದೇನಾದ್ರೂ ಮತ್ತೆ ಕ್ಲೀನ್ ಆಗಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಹಾಕಿ ಕ್ಲೀನ್ ಮಾಡಿಬಿಟ್ಟು ಒಂದು ಒಣ ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಬೇಕು ಅಷ್ಟೇ. ಎಷ್ಟು ಚೆನ್ನಾಗಾಗುತ್ತೆ ದೇವ್ರ ಪಾತ್ರೆಗಳು ಅಂದರೆ, ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ನಮ್ಮ ಮನೇಲಿ ತಾಮ್ರದ್ದೇನು ಇಟ್ಕೊಂಡಿಲ್ಲ ನಾನು, ಇದಿಷ್ಟೇ ಸಿಂಪಲ್ಲಾಗಿ ಇದಿಷ್ಟು ಮಾತ್ರನೇ ಇಟ್ಕೊಂಡಿದ್ದೀನಿ. ಇದನ್ನು ನೋಡಿ ಎಷ್ಟು ಪಳ ಪಳ ಅಂತಿದೆ. ಒಣ ಬಟ್ಟೆ ತಗೊಂಡು ನೀಟಾಗಿ ಒರೆಸ್ಕೊಂಬಿಡ್ಬೇಕು. ನಿಮಗೇನಾದರೂ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಕಾಣಿಸ್ತಿಲ್ಲ ಅಂದರೆ ಸ್ವಲ್ಪ ಪೌಡರ್ ಹಾಕ್ಕೊಂಡು ನೀಟಾಗಿ ಉಜ್ಜಿಬಿಡಿ. ಯಾವುದೇ ಥರ ನೀವು ಕೆಮಿಕಲ್ ಇರೋ ಸೋಪಾಗಲಿ, ಸೋಪಿನ ಪುಡಿ ಆಗಲಿ, ಈ ಥರದ್ದೆಲ್ಲ ಯಾವುದನ್ನು ಯೂಸ್ ಮಾಡಬಾರ್ದು. ಸಿಲ್ವರ್ಗೆ ಬೇಗ ಕಪ್ಪಾಗ್ಬಿಡುತ್ತೆ. ಇದನ್ನು ನಾವು 15 ಡೇಸು 20 ಡೇಸ್ ಇಟ್ಟರೂ ಇದೇ ಥರ ಇರುತ್ತೆ. ನಾನು ಆಲ್ಮೋಸ್ಟ್ ಇದನ್ನು ತಗೊಂಡು 9 ವರ್ಷ ಆಗಿದೆ, 8-9 ವರ್ಷ ಆಗಿದೆ. ಆವಾಗಲಿಂದನೂ ನಾನು ಇದೇ ಥರ ಮೇಂಟೈನ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಇವಾಗ ನಾವು ಅಂಗಡಿಯಿಂದ ತೊಗೊಂಬಂದಿದ್ದೀವಿ ಅನ್ನೋ ಥರ ಇರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಬರೀ ಟೂತ್ ಪೌಡರಲ್ಲಿ ಮಾತ್ರ ತೊಳೀರಿ. ಯಾವುದೇ ಕೆಮಿಕಲ್ ಇರೋ ವಸ್ತುಗಳನ್ನ, ಲಿಕ್ವಿಡು ಕೂಡ, ಸೋಪು ಲಿಕ್ವಿಡು ಇದೆ ಈ ಥರ ಯಾವುದನ್ನು ನೀವು ಇದಕ್ಕೆ ಹಾಕಬೇಡಿ. ಎಷ್ಟು ದಿನ ಬಾಳಿಕೆ ಬರುತ್ತೆ ಗೊತ್ತಾ? ತುಂಬ ಚೆನ್ನಾಗಿರುತ್ತೆ. ನಾನು ಇವಾಗ ಎಲ್ಲನೂ ಕ್ಲೀನ್ ಮಾಡ್ಕೊಂಡಾಯಿತು. ನಾನು ಕ್ಲೀನ್ ಮಾಡ್ಕೊಳ್ಳೋಷ್ಟ್ರಲ್ಲಿ 11:30 12 ಆಗೋಗಿತ್ತು. ಹಾಗಾಗಿ ಬೇಗ ಎದ್ದೊಳ್ಬೇಕಲ್ಲ ನಾಳೆ ಅಂತ ಹೇಳ್ಬಿಟ್ಟು ಬೇಗ ಮಲಗಿ ಬೆಳಗ್ಗೆ ಕೂಡ 4 ಗಂಟೆಗೆ ಎದ್ದು ಹೊಸ್ತಿಲೆಲ್ಲ ತೊಳೆದು ಕಸ ಎಲ್ಲ ಗುಡಿಸಿ ನೈವೇದ್ಯ ಕೂಡ ರೆಡಿ ಮಾಡಿ ಪೂಜೆ ಎಲ್ಲ ಮುಗಿಸ್ಬಿಟ್ಟೆ ನಾನು 6:30ಗೆಲ್ಲ. 6:30ಗೆ ಪೂಜೆ ಆಗೋದರೆ ಎಷ್ಟು ಪಾಸಿಟಿವ್ ವೈಬ್ಸ್ ಇರುತ್ತೆ ಮನೇಲಿ ಅಂದರೆ ತುಂಬ ಪಾಸಿಟಿವ್ ವೈಬ್ಸ್ ಇರುತ್ತೆ. ಪೂಜೆ ಎಲ್ಲ ಮುಗಿಸಿ ನಾನು ಇವತ್ತು ನಿಮ್ಮನ್ನು ರಾಯರ ಮಂತ್ರಾಲಯ ಅಂದರೆ ಮಿನಿ ಮಂತ್ರಾಲಯ ಅಂತಲೇ ಹೇಳ್ತಾರೆ ಇದನ್ನು, ಹೊನವನಹಟ್ಟಿ ಅಂತ. ಎಷ್ಟು ಚೆನ್ನಾಗಿದೆ ದೇವಸ್ಥಾನ, ಎಷ್ಟು ಪಾಸಿಟಿವ್ ವೈಬ್ಸ್ ಇದೆ ಇಲ್ಲಿ ಅಂದರೆ ನಿಜವಾಗ್ಲೂ ನೀವೆಲ್ಲರೂ ಒಂದು ಸಲ ಬರಬೇಕು. ಎಷ್ಟು ಚೆನ್ನಾಗಿದೆ ಅಂತ ನೀವೇ ನನ್ನ ಕಮೆಂಟಲ್ಲಿ ಹೇಳ್ತೀರಾ. ಇದು ಬಂದು ಮಾಗಡಿ ಮೇನ್ ರೋಡು, ತಾವರೆಕೆರೆ ಹತ್ರ ಬರೋದು. ತಾವರೆಕೆರೆಯಿಂದ ಒಂದು ಹಾಫ್ ಕಿಲೋಮೀಟ್ರ್ ಅಥವಾ 1 ಕಿಲೋಮೀಟ್ರ್ ಏನೋ ಆಗುತ್ತೆ ಹೈವೇಯಿಂದ, ಮೇನ್ ರೋಡಿಂದ. ಅಲ್ಲಿಗೆ ನಿಮಗೆ ಆಟೋದಲ್ಲಿ ಕೂಡ ಹೋಗ್ಬೋದು. ಮೇನ್ ರೋಡಲ್ಲಿ ಇಳಿದ್ಬಿಟ್ಟು ಹೊನವನಹಟ್ಟಿ ಸ್ಟಾಪ್ ಅಂತ ಹೇಳಿದ್ರೆ ಕೊಡ್ತಾರೆ. ಅಲ್ಲಿ ಇಳಿದ್ಬಿಟ್ಟು ನೀವು ಮೇನ್ ರೋಡಿಂದ ಆಟೋ ಇರುತ್ತೆ, ಆಟೋದಲ್ಲಿ ಹೋಗ್ಬೋದು. ಎಷ್ಟು ಜನ ಇರ್ತಾರೆ ಈ ದೇವಸ್ಥಾನದಲ್ಲಿ ಅಂದರೆ ಅಷ್ಟು ಜನ ಇರ್ತಾರೆ. ಇವರು ನರಸಿಂಹ ಜೋಶಿಗಳು ಅಂತ. ಇವರನ್ನ ಮೀಟ್ ಮಾಡಿದ್ರೆ ನಿಮಗೆ ಯಾವುದೇ ಥರ ಸಮಸ್ಯೆ ಇದೆ ಏನಿದೆ ಅಂತ ಇವ್ರ ಹತ್ರ ಹೇಳಿದ್ರೆ ಯಾವ ಥರ ಕಾಯಿ ಸಂಕಲ್ಪ ಮಾಡಬೇಕು ಅಂತ ನಿಮ್ಗೆ ಹೇಳ್ಕೊಡ್ತಾರೆ. ಎಷ್ಟು ಚೆನ್ನಾಗಿದೆ ದೇವರು ಅಂದರೆ ರಾಯರು ಎದ್ದು ಬರ್ತಾರೇನೋ ಅನ್ನೋ ಥರ ಕಾಣಿಸ್ತಾ ಇರುತ್ತೆ. ಬೆಂಗಳೂರಲ್ಲಿ 20% ಜನ ಗುರುವಾರ ಮಾತ್ರ ಇಲ್ಲೇ ಇರ್ತಾರೆ ಅಂತ ನಾನು ಹೇಳ್ತೀನಿ. ಎಷ್ಟು ಜನ ಇರ್ತಾರೆ ಅಂದರೆ ಅಷ್ಟು ಜನ ಇರ್ತಾರೆ. ಮತ್ತು ಲಕ್ಷಾಂತರ ಜನ ಕಾಯಿ ಕೂಡ ಕಟ್ಟಿದ್ದಾರೆ ಇಲ್ಲಿ ನೋಡಿ ಎಷ್ಟು. ಮತ್ತು ಇಲ್ಲಿ ಹೋಮ ಕೂಡ ಮಾಡ್ತಾರೆ. ನೀವು ಕಾಯಿ ಸಂಕಲ್ಪ ಇಷ್ಟು ವಾರ ಮುಗಿದ ಮೇಲೆ ಹೋಮ ಕೂಡ ಇಲ್ಲಿ ಪ್ರೊವೈಡ್ ಮಾಡ್ತಾರೆ. ಹೋಮ ನಿಮಗೆ ಅಂದ್ಕೊಂಡಿರೋದೆಲ್ಲ ಆದಮೇಲೆ ಹೋಮ ಕೂಡ ಮಾಡಿಸ್ಬೋದು. ಇವರು ಹೋಮ ಮಾಡಿಸ್ತಾ ಇದ್ದಾರೆ ಇವಾಗ. ಹೋಮ ಮಾಡಿಸಿ ನೋಡಿ ಎಷ್ಟು ಕಾಯಿ ಕಟ್ಟಿದ್ದಾರೆ. ಸುಮಾರು ಲಕ್ಷ ಕಾಯಿಗಳೇ ಇದೆ ಇದು. ಫುಲ್ಲು ವೀಡಿಯೋ ಮಾಡೋಕ್ಕಾಗಿಲ್ಲ ನನಗೆ, ಇಷ್ಟು ಮಾತ್ರ ಮಾಡಿದ್ದೀನಿ. ಹೋಮ ಎಲ್ಲ ಮುಗ್ದಾದ್ಮೇಲೆ ಇದನ್ನು ಹೋಮಕುಂಡದ ಹತ್ರ ತೊಗೊಂಡೋಗ್ತಾರೆ. ಮೇನು ದೇವರ ಮಂಟಪ ಇದೆಯಲ್ಲ ಅದ್ರ ಮುಂದೆ ತೊಗೊಂಡೋಗಿ ಅಲ್ಲಿ ನರಸಿಂಹ ಜೋಶಿಗಳೇ ಬಂದು ಈ ಥರ ಹೋಮನ ಮುಗಿಸ್ಕೊಡ್ತಾರೆ. ಕಾಯಿ ಸಂಕಲ್ಪ ಮಾಡಿರ್ತಾರಲ್ವ, ಅವ್ರ ಆಸೆ ಈಡೇರಿರುತ್ತೆ ಅಲ್ವಾ, ಅವ್ರ ಸಂಕಲ್ಪ ಏನಿದೆ ಮುಗ್ದಿರುತ್ತಲ್ಲ, ಅವರು ಈ ಥರ ಹೋಮ ಮಾಡಿಸೋದು. ಇವ್ರ ಸಂಕಲ್ಪ ಎಲ್ಲ ಮುಗ್ದಿತ್ತು ಅನಿಸುತ್ತೆ. ಪ್ರತಿ ಗುರುವಾರ ಇಲ್ಲಿ ಮಾಡಿಸೇ ಮಾಡಿಸ್ತಾರೆ ಹೋಮನ. ನೋಡಿ ಎಷ್ಟು ತೆಂಗಿನಕಾಯಿಗಳಿದೆ ಗೊತ್ತಾ. ಇದನ್ನೆಲ್ಲ ನರಸಿಂಹ ಜೋಶಿಗಳೇ ಪೂಜೆ ಮಾಡಿ ಹೋಮಕ್ಕೆ ಹಾಕ್ತಾರೆ. ದೇವರು ಎಷ್ಟು ಚೆನ್ನಾಗಿದೆ ಗೊತ್ತಾ, ನಿಜವಾಗ್ಲೂ ಪಾಸಿಟಿವ್ ಎನರ್ಜಿ ಎಷ್ಟು ಇರುತ್ತೆ ಮನೇಲಿ ಒಂದ್ಸಲ ಬರಬೇಕು. ನರಸಿಂಹ ಜೋಶಿಗಳು ಪೂಜೆ ಮಾಡ್ತಿದ್ದಾರೆ. ಪೂಜೆ ಮಾಡಿ ಇಲ್ಲಿ ಪ್ರತಿದಿನ ಕೂಡ ನಿಮಗೆ ಅನ್ನ ಸಂತರ್ಪಣೆ ಇರುತ್ತೆ. ಖಾರ ಪೊಂಗಲ್ಲು, ಸಿಹಿ ಪೊಂಗಲ್ಲು, ಮೊಸರನ್ನ ಈ ಥರ ಪ್ರತಿದಿನ ಎಷ್ಟೇ ಜನ ಬಂದ್ರೂ ಅವರೇ ಸೆಲ್ಫ್ ಸರ್ವಿಸು, ಅವರೇ ಕುತ್ಕೊಂಡು ತಿನ್ನೋ ಥರ ಇರುತ್ತೆ. ಪ್ರಸಾದನೂ ಅಷ್ಟೇ ಅಷ್ಟೇ ಚೆನ್ನಾಗಿರುತ್ತೆ. ತುಂಬ ಅಂದರೆ ತುಂಬ.
ಚೆನ್ನಾಗಿರುತ್ತೆ. ಎಷ್ಟು ಜನ ನಾವು ಇವ್ರನ್ನ ಮಾತಾಡ್ಸಿದ್ದೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಷ್ಟು ಜನ ಮಾತಾಡ್ಸಿದ್ದೀನಿ ಅನ್ನೋದು. ಪಾಸಿಟಿವ್ ಎನರ್ಜಿನೇ ಇದೆ ಇಲ್ಲಿ, ಪಾಸಿಟಿವ್ ಥಾಟ್ಸೇ ಇರೋದು. ಅಷ್ಟಿಲ್ದಿರೇ ಇಷ್ಟೆಲ್ಲ ಜನ ಇಲ್ಲಿ ಬರಲಿಕ್ಕೆ ಸಾಧ್ಯ ಇಲ್ಲ. ನೋಡಿ, ಹೋಮ ಮಾಡ್ತಿದ್ದಾರೆ. ಇದು ಫುಲ್ಲು ಕಾಯಿಗಳನ್ನ ಆ ಹೋಮಕುಂಡದೊಳಗಡೆ ಹಾಕ್ಬಿಡ್ತಾರೆ. ಕಾಯಿ ಸಂಕಲ್ಪ ಮಾಡಿದ್ಮೇಲೆ, ಸಂಕಲ್ಪ ಎಲ್ಲ ನೆರವೇರಿದ ಮೇಲೆ ನೋಡಿ, ಈ ಥರ ಹೋಮಕುಂಡದೊಳಗಡೆ ಹಾಕ್ಬಿಡ್ತಾರೆ. ಎಷ್ಟು ವರ್ಷ 15 ವರ್ಷ ಮಕ್ಕಳಿಲ್ದವರು, ಮದುವೆ ಆಗದೆ ಇರೋರು, ಮತ್ತು ಹುಷಾರಿಲ್ದವರು ಎಷ್ಟು ಜನ ಬರ್ತಾರೆ ಗೊತ್ತಾ? ನಿಜವಾಗ್ಲೂ ಎರಡು ಕಣ್ಣು ಸಾಕಾಗಲ್ಲ ಗುರುವಾರ ನೋಡಲಿಕ್ಕೆ. ನಾನು ಬೆಳಗ್ಗೆ ಹೋದರೆ ಮಧ್ಯಾಹ್ನ ಅಥವಾ 3 ಗಂಟೆವರೆಗೂ, ಆಲ್ಮೋಸ್ಟ್ 7, 7:30 3:30, 4 ಗಂಟೆವರೆಗೂ ನಾನು ಅಲ್ಲೇ ಇರ್ತೀನಿ, ಸೇವೆ ಮಾಡ್ತೀನಿ. ನನಗಂತೂ ಇದರಲ್ಲಿ ತುಂಬ ಅಂದರೆ ತುಂಬಾ ತೃಪ್ತಿ ಇದೆ. ಈ ದೇವಸ್ಥಾನನೇ ಹಂಗೆ ಅನಿಸುತ್ತೆ, ರಾಯರೇ ಹಂಗೆ ಅನಿಸುತ್ತೆ. ಯಾರೆಲ್ಲ ಬೇಡಿರುತ್ತೆ ರಾಯರೇ ಬರ್ತಾರೆ ಅಂತ ಹೇಳ್ತಾರಲ್ಲ, ಅದು ನಿಜವಾಗ್ಲೂ ಸತ್ಯ. ನೀವೊಂದ್ಸಲ ರಾಯರನ್ನು ನಂಬಿದ್ರೆ ಆ ಫೀಲಿಂಗ್ ಗೊತ್ತಾಗುತ್ತೆ ಅಂತ ನಾನು ಅಂದ್ಕೊತೀನಿ. ನಿಜವಾಗ್ಲೂ ಬಂದು ಈ ದೇವಸ್ಥಾನಕ್ಕೆ ಒಂದ್ಸಲ ಭೇಟಿ ಮಾಡಿ, ನಿಮ್ಮ ಸಮಸ್ಯೆ ಏನಾದರೂ ಇದ್ದರೆ ಇಲ್ಲಿ ನೆರವೇರಿಸ್ಕೋಬೋದು. ನಿಜವಾಗ್ಲೂ ಚೆನ್ನಾಗಿರುತ್ತೆ ಈ ದೇವಸ್ಥಾನ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.